ಈ ಒಂದು ಇದರಲ್ಲಿ ಬಂದ ಜೀವನ ಸಾಗಿ ಬಂದಿದ್ದು. ಹಾಗಾಗಿ ಒಂದು ಆ ನಿರ್ಧಾರವನ್ನು ನಾವು ಮತ್ತು BM ಪಾಟೀಲರು ನಿರ್ಧಾರವನ್ನು ಮಾಡಿದ್ವಿ. ಆ್ಯಕ್ಚುಲಿ ಇವತ್ತು ಆದೇಶ ಇವತ್ತೇ ಕೊಡಬೇಕಾಗಿತ್ತು. ನಮ್ಗೆ ರಾಜ್ಯಾಧ್ಯಕ್ಷರ ಕಡೆಯಿಂದ ಆದೇಶನೂ ಅದೇ ಆಗಿತ್ತು, ಇಲ್ಲ ಅವ್ರು ನೇಮಕ ಮಾಡಿ ಆದೇಶ ಪತ್ರವನ್ನು ಕೊಡ್ರಿ ಅಂತೇಳಿ. ಆದರೆ ನಾವು ಒಂದು ಬೇಡ, ರಾಜ್ಯಾಧ್ಯಕ್ಷರ ಕಡೆಯಿಂದನೇ ಒಂದು ಆದೇಶವನ್ನು ಕೊಟ್ಟರು. ಅದು ಒಂದು ಕಾರ್ಯಕ್ರಮ ಇದೆ, ಫೆಬ್ರವರಿ 1ನೇ ತಾರೀಕು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಇರೋದ್ರಿಂದ ಆ ಸಭೆಯಲ್ಲಿ ಅವ್ರಿಗೊಂದು ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅವ್ರಿಗೊಂದು ಆದೇಶವನ್ನು ನೀಡುವಂಥ ಒಂದು ಸಂದರ್ಭ ಆಗಲಿ ಅನ್ನೋಕ್ಕೋಸ್ಕರ ಆ ನಿರ್ಧಾರವನ್ನು ಮಾಡಿದ್ವಿ. ಮತ್ತು ಅದೇ ರೀತಿಯಾಗಿ ಸಾದಿಕ್ ಶೇಖ್ ಅವರು ಭಾಳ ಹಳಬರು ನಮ್ಮ ಒಂದು ಶಿವರಾಮೇಗೌಡರ ಸಂಘಟನೆಗೆ, ನಮ್ಮ ಈ ಒಂದು ಕುಟುಂಬಕ್ಕೆ ಮಾಣಿಯವರನ್ನು ನೂತನವಾಗಿ ಬರಮಾಡಿಕೊಂಡಿವಿ. ಇವರು ಒಂದು ಜೊತೆಗೂಡಿ ಒಂದು ಜೋಡೆತ್ತಿನ ಹಾಗೆ ಒಂದು ಕೆಲಸ, ಒಂದು ಬಂಡಿ ಮುಂದೆ ಹೋಗ್ಬೇಕಂದ್ರೆ ಆ ಜೋಡೆತ್ತು ಯಾವಾಗಲೂ ಜೊತೆಯಾಗಿ ಹೋಯ್ತು ಅಂತಂದರೆ ಆ ಬಂಡಿ ಎಲ್ಲಿಗೂ ಬೇಕಾದರೂ ಮುಟ್ಟುತ್ತಾ, ಎಲ್ಲಿ ತನಕ ಬೇಕಾದರೂ ಹೋಗ್ಬೋದು. ಹೆಂಗೆ ರೈಲ್ವೆ ಹಳಿ ಒಂದು ಸ್ವಲ್ಪ ಇದಾಯ್ತಂದ್ರೆ ಅದು ರೈಲ್ವೆನೇ ಮುಂದೆ ಹೋಗಲ್ಲ. ಆ ಥರ ಒಂದೇ ಸ್ಟೇಷನ್ ಅಲ್ಲ, ನಿರಂತರವಾಗಿ ಈ ಒಂದು ಸಂಘಟನೆ ಇವರ ಇಬ್ಬರ ನೇತೃತ್ವದಲ್ಲಿ ಸಾಗ್ತಾ ಇರಲಿ ಅಂತ ಹೇಳ್ತಾ, ಮತ್ತು ಫೆಬ್ರವರಿ 1ನೇ ತಾರೀಕು ರಾಜ್ಯಾಧ್ಯಕ್ಷರ ಹುಟ್ಟಿದ ಹಬ್ಬದ ದಿನ. ಅವತ್ತಿನ ದಿವಸ ನಾವು ಒಂದು ಪ್ರತಿ ವರ್ಷ ರಾಜ್ಯಾಧ್ಯಕ್ಷ ಹುಟ್ಟಿದ ಹಬ್ಬ ಒಂದು ಕಾರ್ಯಕ್ರಮವನ್ನು ನಾವು ಅಲ್ಲೇ ಬೆಂಗಳೂರಲ್ಲೇ ಆಚರಣೆ ಮಾಡ್ತಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಜಿಲ್ಲೆಯಿಂದನೂ ಅಲ್ಲಿ ಹೋಗ್ತಾ ಇದ್ವಿ. ಇವತ್ತು 25ನೇ ವರ್ಷದ ಒಂದು ಬೆಳ್ಳಿ ಹಬ್ಬದ ಒಂದು ಕಾರ್ಯಕ್ರಮ ಆಚರಣೆ ಆಗುತ್ತಿರೋದ್ರಿಂದ ಕರ್ನಾಟಕ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅವತ್ತಿನ ದಿನನೇ ಒಂದು ದೊಡ್ಡ ಪ್ರಮಾಣದಲ್ಲಿ 25ನೇ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಕನ್ನಡ ಜಾನಪದ ಸಂಭ್ರಮ ಅನ್ನೋ ಹೆಸರಿನಲ್ಲಿ, ಕನ್ನಡ ಜಾನಪದ ಸಂಭ್ರಮ ಅನ್ನೋ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ. ಫೆಬ್ರವರಿ 1ನೇ ತಾರೀಕಿನ ದಿವಸನೇ ಅದನ್ನೊಂದು ಕಾರ್ಯಕ್ರಮ ಮಾಡಿದ್ರೆ ಅವತ್ತಿನ ಒಂದು ಇವರೇನು ನಿರಂತರವಾಗಿ ಹೋರಾಟ ಮಾಡ್ಕೊಂಬಂದಾರ ರಾಜ್ಯಾಧ್ಯಕ್ಷರು, ಈ ಒಂದು ಸಂಘಟನೆ ಹುಟ್ಟಿಗೆ ಕಾರಣ ಆದರು. ಅವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಅವ್ರ ಮೇಲೆ ಎಲ್ಲ ಕೇಸುಗಳು ಬಿದ್ದು ಎಲ್ಲ ಮಾಡ್ಕೊತ ಬಂದಾರ. ಅದರದ್ದು ಒಂದು ಕೊಡುಗೆಯಾಗಿ ಅವ್ರು ಹುಟ್ಟಿದ ಹಬ್ಬದ ದಿವಸನೇ ಮಾಡೋಣ ಅಂದ್ಕೊಂಡು ಈ ಒಂದು ನಿರ್ಧಾರವನ್ನು ನಾವು ರಾಜ್ಯ ಪದಾಧಿಕಾರಿಗಳೆಲ್ಲರೂ ಕೂಡಿ ತೀರ್ಮಾನ ಮಾಡಿ ಅವತ್ತಿನ ದಿವಸ ಅದನ್ನ ಇಟ್ಕೊಂಡಿವಿ. ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಜಿಲ್ಲೆಯ ವತಿಯಿಂದ ಫೆಬ್ರವರಿ ಇದು ಜನವರಿ 31ನೇ ತಾರೀಕು ಸಾಯಂಕಾಲ 6 ಗಂಟೆ ಹೊತ್ತಿಗೆ ತಾವು ಎಷ್ಟು ಜನ ಅಲ್ಲಿಗೆ ಬರ್ತೀರಿ, 6 ಗಂಟೆ ಒಳಗಡೆನೆ ಇರಬೇಕು. ಈ ಒಂದರಿಂದ ಬರುವಂಥ ಜನಗಳಿಗೆ ಅಲ್ಲಿ ಒಂದು ವಾಸ್ತವದ ವ್ಯವಸ್ಥೆ ಮತ್ತು ರೂಮಿನ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಎಲ್ಲವನ್ನು ಕೂಡ ನಮ್ಮ ರಾಜ್ಯ ಪದಾಧಿಕಾರಿ ಘಟಕದಿಂದ ವ್ಯವಸ್ಥೆ ಮಾಡಲಾಗಿದೆ.
ನೋಡಿ ಮೇಡಮ್.
ಸಂತೋಷ್ ಚಿನ್ವಾಲ ಮತ್ತು ಉತ್ಕೃಷ್ಟ ಮಂದಾರ.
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 ಒಂದು ಹೊಸ ಚೈತನ್ಯವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ವೇದಿಕೆ ಪೂರ್ವವಾಗಿ ಎಲ್ಲ ನಮ್ಮ ತಾಯಂದಿರಿಗೆ, ನಮ್ಮ ವೇದಿಕೆಯ ಮಹಿಳಾ ಪ್ರತಿನಿಧಿಗಳಿಗೆ ಗೌರವಪೂರ್ವಕ ಸನ್ಮಾನ ನೀಡ್ತಾ ಇದ್ದೇವೆ.
ಇದೇ ನಂತರ ಪ್ರತಿನಿಧಿ ಭಾರತೀಯ ಟಂಕಸಾಲಿಯವರು, ಜಯಶ್ರೀ ನಂದಿಕೋಲ್ ಅವರು, ರಾಜೇಶ್ವರಿ ಹಿರೇಮಠ ಅವರು, ಸುಲೋಚನಾ ತಾಂಬೆ ಅವರು, ಪಾರ್ವತಿ ಪಾಟೀಲ್ ಅವರು, ಗೀತಾ ವೈದ್ಯ ಅವರು,
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿಯವರು, ಎಲ್ಲ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಸೋದರಿಯರೇ, ಅಣ್ಣ ತಮ್ಮಂದಿರೇ, ವೇದಿಕೆ ಮೇಲೆ ಇರ್ತಕ್ಕಂಥ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳೇ, ಇಂಡಿ ಭಾಗದಿಂದ ಬಂದಿರತಕ್ಕಂಥ ಹೋದ್ರಲ್ಲಿ ಅದಾರ ಲೋಕೇಶ್ ಅವರು, ಕೋಲಾರ ಅವರು ಮತ್ತು ಕೋಲಾರ ಮತ್ತು ಹೊರನಾಡಿನ ಬಂದಿರತಕ್ಕಂಥ ನಮ್ಮ ಶರಣಗೌಡ ಬಿರಾದರ್ ಅವರು, ಪೂಜಾರಿ ಅವರು, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲೆಯಲ್ಲಿ ತನ್ನದೇ ಆದಂಥ ಒಂದು ಅಸ್ತಿತ್ವವನ್ನು ಯಾವ ರೀತಿ ಪಡ್ಕೋಬೇಕು ಅಂತಕ್ಕಂಥ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕದ ಗಡಿ ಜಿಲ್ಲೆ ಬೆಳಗಾವಿ, ವಿಜಯಪುರ, ಗುಲ್ಬರ್ಗ, ಬಳ್ಳಾರಿ ಈ ಜಿಲ್ಲೆಗಳಲ್ಲಿ ಹೊರನಾಡಿನ ತನ್ನದೇ ಆ ಭಾಷೆಯ ಗಾಳಿ ಈ ಜಿಲ್ಲೆಯ ಮೇಲೆ ಬಿದ್ದುಕೊಂಡು ಇಲ್ಲಿ ಸಂಪೂರ್ಣವಾಗಿ ಅಂಕಿ ಸಂಖ್ಯೆಗಳ ಏನೋ ಒಂದು ಬರವಣಿಗೆ ಇದೆ, ಆ ಅಂಕಿ ಸಂಖ್ಯೆಗಳು ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗ್ತಾ ಬಂದಿದೆ. ಇವತ್ತು ಸುಮಾರು ನಾವು 60 ವರ್ಷಗಳ ಒಂದು ಕರ್ನಾಟಕದ ಇತಿಹಾಸವನ್ನು ನಾವು ನೋಡಿದಾಗ ಮಾತಾಡಬೇಡ್ರಿ, ಇದೇ ಒಂದು 30 ವರ್ಷಗಳ ಹಿಂದೆ ಹಿರಿಯರು 1, 2, 3, 4 ಏನು ಬರೀತಿದ್ರು, ಅವರು ರೂಢಿಗತವಾಗಿರ್ತಕ್ಕಂಥ ಭಾಷೆ ಬರವಣಿಗೆ ಇತ್ತು ಅಂಕಿ ಸಂಖ್ಯೆಗಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳು ಆರಂಭಗೊಂಡ ನಂತರ ಸಂಪೂರ್ಣವಾಗಿ ಇಂಗ್ಲೀಷ್ ಅಂಕಿ ಇದು ಕನ್ನಡದ ಅಂಕಿ ಸಂಖ್ಯೆಗಳನ್ನು ಸಂಪೂರ್ಣವಾಗಿ ಮಾಸಿಬಿಟ್ಟಿದ್ದಾರೆ, ಮರೆತು ಬಿಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಹೋರಾಟ ಎಲ್ಲಿಂದ ಆರಂಭ ಆಗ್ತದೆ ಅಂದರೆ ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರನ್ನು ಕನ್ನಡಪರ ಸಂಘಟನೆಗಳು ಬಹಳ ಒಕ್ಕೊರಲಿನಿಂದ ಹೋರಾಟ ಮಾಡಿ ಕರ್ನಾಟಕದಲ್ಲಿ ಕನ್ನಡಕ್ಕೆ ಅಗ್ರಗಣ್ಯ ಸ್ಥಾನ ಕೊಡಬೇಕು, ಪ್ರಥಮ ಸ್ಥಾನ ಕೊಡಬೇಕು ಅಂತೇಳಿ ಇಡೀ ಬೆಂಗಳೂರಿನ ಕೆಲವು ಮಹಾನಗರಗಳಲ್ಲಿ ದೊಡ್ಡ ದೊಡ್ಡ ಬಂಗಲೆಗಳನ್ನು ಹೊಡೆದ್ರು, ಬಸ್ಗಳನ್ನು ಸುಟ್ಟರು. ಈ ರೀತಿ ಆಗಿದ್ದಕ್ಕೆ 60% ಕನ್ನಡಕ್ಕೆ ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅದು ಕರ್ನಾಟಕ ಸರ್ಕಾರ. ಅದು ಹೈಕೋರ್ಟ್ದಿಂದ ಆದೇಶ ಆಗಿದೆ. ಇವತ್ತು ಬೇರೆ ಭಾಷೆಯನ್ನು ನಾವು ಕಡೆಗಣಿಸಬೇಕು ಅಂತಲ್ಲ, ಬೇರೆ ಭಾಷೆಯನ್ನು ನಾವು ಪ್ರೀತಿಸುವುದರ ಜೊತೆಗೆ ನಾವು ಕರ್ನಾಟಕದ ಕನ್ನಡವನ್ನು ಬೆಳೆಸಬೇಕು ಅಂತಕ್ಕಂಥ ಮಾತು. ಯಾಕಂದರೆ ನಾವು ಇಲ್ಲೇ ಪಕ್ಕದ ರಾಜ್ಯ ತಮಿಳುನಾಡಿಗೆ ಹೋದರೆ ಅವರು ತಮಿಳು ಮತ್ತು ಇಂಗ್ಲೀಷನ್ನು ಬಿಟ್ಟರೆ ಬೇರೆ ಯಾವ ಭಾಷೆಯೂ ಕೂಡ ಮಾತಾಡಲ್ಲ. ನನಗಾದ ಅನುಭವ, ನಾನು ಮೂಕಾಗಿ ಬಂದೆ ಅಲ್ಲಿ ತಮಿಳುನಾಡಿಗೆ ಹೋದರೆ. ಇಲ್ಲೇ ಮಹಾರಾಷ್ಟ್ರಕ್ಕೆ ಹೋದರೆ ಅವರು ಮರಾಠಿ ಮತ್ತು ಹಿಂದಿ ಮಾತಾಡ್ತಾರೆ. ಇಲ್ಲಿ ಬೆಳಗಾವಿಗೆ ಹೋದ್ರೆ ಅದು ನಮ್ಮ ಕರ್ನಾಟಕದ ಗಡಿ ಜಿಲ್ಲೆ. ಇವತ್ತು ಈ ರೀತಿಯಾಗಿರ್ತಕ್ಕಂಥ ದ್ವಿಭಾಷಾ ಪದ್ಧತಿ, ತ್ರಿಭಾಷಾ ಪದ್ಧತಿ ಇದನ್ನು ಬದಲಾವಣೆ ಮಾಡಬೇಕು, ಭಾರತದ ಏಕಭಾಷೆ ಇರಬೇಕು ಅಂತೇಳಿ ಪುರುಷೋತ್ತಮ ಬಿಳಿಮೆಲೆಯವರು ನಿನ್ನಿಲ್ಲದ ಮೊನ್ನೆ ಒಂದು ಆದೇಶವನ್ನು ಹಾಕಿದ್ದಾರೆ. ಅವರು ಕರ್ನಾಟಕ ಭಾಷಾ ಏನದು ಅಭಿವೃದ್ಧಿ, ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು. ಅದು ಆಮೇಲೆ ಚರ್ಚೆ ಮಾಡೋಣ. ಭಾರತದ ಏಕಭಾಷೆ ಇರಬೇಕು ಅಂದ್ರೆ ಅದು ಯಾವ ರೀತಿ ಇರಬೇಕು ಅನ್ನೋದು ನನಗೂ ಗೊತ್ತಿಲ್ಲ. ಆದರೆ ಇವತ್ತು ಜಿಲ್ಲಾಧಿಕಾರಿಗಳ ಒಂದು ಆದೇಶವನ್ನು ತೆಗೆದುಕೊಂಡು ಎಲ್ಲ ನಾವು ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳನ್ನು, ಸರ್ಕಾರಿ ಮತ್ತು ಅರೆ ಸರ್ಕಾರಿ ಇಲಾಖೆಗಳನ್ನು ಅವರಿಗೆ ನಾವು ಮಾಹಿತಿ ಕೊಡೋಣ. ಸಂಪೂರ್ಣವಾಗಿ ಅಂಕಿ ಸಂಖ್ಯೆಗಳನ್ನು ಕನ್ನಡದಲ್ಲಿ ಕಡ್ಡಾಯವಾಗಿ ಬರೀಬೇಕು. ಕೆಲವೊಬ್ರು ಏನು ತಿಳ್ಕೊಂಡಿದ್ರು, ಇದು ಕನ್ನಡ ಭಾಷೆ ಅಂದರೆ ಇದು ಯಾರ್ದೋ ಒಂದು ಭಾಷೆ ಅಂತ ಹೇಳಿ ತಿಳ್ಕೊಂಡಿದ್ರು. ಇದು ಕರ್ನಾಟಕ ಭಾಷೆ, ಇದು ಕನ್ನಡದ ಭಾಷೆ, ಇದು ಕನ್ನಡದ ಅಸ್ಮಿತೆ. ಅವ ಏನು ಹೇಳ್ತಾನಪ್ಪ ಅಂದ್ರೆ, ಜಾನ್ ಕಿಟಲ್ ಏನು ಹೇಳ್ತಾನ, ಜಾನ್ ಕಿಟಲ್ ಅಂತಕ್ಕಂಥ ಒಬ್ಬ ಆಥರ್ ಏನು ಹೇಳ್ತಾನಂದ್ರೆ, ಕನ್ನಡ ಇಂಗ್ಲೀಷ್ ಏನಂತದಂದ್ರೆ ಸಣ್ಣ ಸಣ್ಣ ಕುಗ್ರಾಮಗಳಿಂದ ಹಿಡಿದು ದೊಡ್ಡ ದೊಡ್ಡ ಮಹಾನಗರಗಳವರೆಗೆ ನಾನು ಬರೆದಂಥ ಒಂದೊಂದು ಇಂಗ್ಲೀಷಿನ ಪದಗಳು ಬಾನೆತ್ತರಕ್ಕೆ ಹಾರಾಡುತ್ತವೆ ಅಂತ ಹೇಳ್ತಾನವ. ಅಂದ್ರೆ ಸುಮಾರು ಇನ್ನೊಂದು 30 ವರ್ಷನ್ಯಾಗ ಸಂಪೂರ್ಣ ಇಂಗ್ಲೀಷ್ ಆಕೈತಿ, ಇಲ್ಲಿ ಯಾವ ಭಾಷೆ ಉಳಿಯಂಗಿಲ್ಲ ಅಂತ ಹೇಳ್ತಾನವ. ಇಡೀ ಭಾರತದ ವಿಷಯ ತಗೊಂಡು ಮಾತಾಡ್ತಾನವ. ಮತ್ತು ಇಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಭಾಷೆಯನ್ನು ಕಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಅಂದಮೇಲೆ ಇಲ್ಲಿ ಕನ್ನಡ ಪರ ಸಂಘಟನೆ ಹುಟ್ಟುಕೊಂಡಿದ್ದೇ ಇದೆ. ಬೆಂಗಳೂರಿನ ನಗರಗಳಲ್ಲಿ ತಮಿಳು, ತೆಲುಗು, ಮಲಯಾಳಿ ಇವರ ಒಂದು ಗುಂಡಾಗಿರಿ ಏನಿದೆ ಸಾಕಷ್ಟು ಬೃಹತ್ ಪ್ರಮಾಣದಲ್ಲಿ ಬೆಂಗಳೂರು ನಗರದಲ್ಲಿ ಬೆಳೆದಿದೆ. ಎಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಅವರೇ ಇದ್ದಾವೆ. ಯಾರು? ತಮಿಳು, ಮಲಯಾಳಿ, ಆಂಧ್ರದವರು, ತೆಲುಗು, ಇವರು ಗುಂಡಾಗಿರಿ ಮಾಡಿ ಬೆಂಗಳೂರಿನಲ್ಲಿ ಕನ್ನಡ ಭಾಷೆ ಮಾತಾಡ್ತಕ್ಕಂಥವ್ರನ್ನ ಹಿಂಸೆ ಮಾಡ್ತಕ್ಕಂಥದ್ದು ಮತ್ತು ದಬ್ಬಾಳಿಕೆ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದ್ದಕ್ಕೆ ನಮ್ಮ ಶಿವರಾಮೇಗೌಡರು ಎಚ್ ಶಿವರಾಮೇಗೌಡರು ಕರ್ನಾಟಕದಲ್ಲಿ ಒಂದು ಬೆಂಗಳೂರು ನಗರ ರಕ್ಷಣಾ ವೇದಿಕೆ ಅಂತೇಳಿ ಮಾಡಿಕೊಂಡು ಅಲ್ಲಿನ ಭಾಷಾ ವಿರೋಧಿಗಳೇನಿದ್ರಲ್ಲ ಕರ್ನಾಟಕದ್ದು, ಅದನ್ನು ವಿರೋಧ ಮಾಡಿ ಇಲ್ಲಿ ಕನ್ನಡ ಉಳಿಬೇಕು, ನಮ್ಮ ಮನ್ಯಾಗ ಬಂದು ನೀವು ಬಂದು ನಮ್ಮ ಮನ್ಯಾಗ ಬಂದು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ಅಂತೇಳಿ ಅದು ಒಂದು ರಕ್ಷಣಾ ವೇದಿಕೆ ಇವತ್ತು ಶಿವರಾಮೇಗೌಡರ ನೇತೃತ್ವದಲ್ಲಿ ಎಲ್ಲ ಪುಂಡ್ರು ಮಹಾಪುಂಡ್ರುಗಳು ಇವತ್ತು ಬೆಳೆದು ಇವತ್ತು ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಬೆಳೆದ್ರು. ಅದು ಶಿವರಾಮೇಗೌಡರೇ ಆಶೀರ್ವಾದ. ಅದು ನನಗೆ ಗೊತ್ತಿದೆ, ಅದು ನಮ್ಮ BM Patil ಗೊತ್ತಿದೆ, ಇರಲಿ. ಆದರೆ ಈ ನಮ್ಮ ಜಿಲ್ಲೆಯಲ್ಲಿ ಬಡವರ ಪರವಾಗಿ, ರೈತರ ಪರವಾಗಿ, ನೊಂದವರ ಪರವಾಗಿ ನಾವು ಸತತ ಹೋರಾಟವನ್ನು ಮಾಡಿಕೊಂಡು ಇಲ್ಲಿವರೆಗೂ ಕೂಡ ಬಂದಿದ್ದೇವೆ. ಮತ್ತು 65 ಕೇಸುಗಳನ್ನು MM ಕಲಾಶಿಯವರು ನಾವು ಉಳಿದದ್ದು ಸಾಕಷ್ಟು. ಮುಂಜಾನೆ ಸಮನ್ಸು ಪೊಲೀಸರು, ಮುಂಜಾನೆ ಸಮನ್ಸು, ಮಧ್ಯಾಹ್ನದಾಗ ನೋಟಿಸ್, ಸಾಯಂಕಾಲ ರಾತ್ರಿ ವಾರಂಟ್ ತೊಗೊಂಬರೋರು ನಮ್ಮ ಮನೆಗೆ. 65 ಕೇಸ್ಗಳಿಂದ ಪೊಲೀಸರಿಂದ ನಾವು ಬೆಂಡಾಗಿ ಶೇಷರಾವ್ ಮಾನ್ಯ ಅಂತೇಳಿ SP ಆಫೀಸ್ನಾಗ ಒಂದು ಫೈಲ್ ಮಾಡಿದರು. ಅದು ಕ್ರಿಮಿನಲ್ ತನಕ ಒಯ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಆದ್ರೆ ಅದಾಗಲಿಲ್ಲ. ಯಾಕಂದ್ರೆ ನಾವು ಮಾಡಿದ್ದು ಬಡವರ ಪರವಾಗಿ. ಮಹಿಳಾ ವಿಶ್ವವಿದ್ಯಾಲಯದಲ್ಲಿ 175 ಮಂದಿ ನೇಮಕಾತಿ ಮಾಡಿರೋರು ಕಾಯಂ ಮಾಡ್ರಿ ಅಂತೇಳಿ ಕಿಶಿಂದು ಮಹಿಳಾ ವಿಶ್ವವಿದ್ಯಾಲಯದೊಳಗೆ ಕೊಂಡೋಳಿ ಹೊಡೆದ್ವಿ. ಅದು ಕೇಸ್ ಹಾಕಿದ್ರು, 15 ವರ್ಷ ನಡೀತು. ಈಗೆಲ್ಲ ಕಿರಿಕಿರಿ ಪೊಲೀಸರ ಟೆನ್ಷನ್ ಸಾಕಾಗಿ ಇದಕ್ಕೆ ಹೋದ್ವಿ, ನ್ಯಾಯಾಲಯದ ಮೊರೆ ಹೋಗಿ ಅಲ್ಲಿ ಅಧ್ಯಕ್ಷರಿಗೆ ನಾವು ಭೇಟಿಯಾಗಿ ನಮ್ಗೆ ಈ ರೀತಿ ಪೊಲೀಸರ ಒಂದು ದೌರ್ಜನ್ಯ, ಒಂದು ಹಿಂಸೆ ನಡೀತಾ ಇದೆ, ಅದಕ್ಕೆ ಏನು ಪರಿಹಾರ ಕೊಡ್ತೀರ ಅಂತ ಕೇಳಿದಾಗ ನಮ್ಮ ನಂದಕುಮಾರ್ ಪಾಂಡೆ ಅಂತಕ್ಕಂಥ ಒಬ್ಬರು ನ್ಯಾಯವಾದಿಗಳು ಮತ್ತು ಅಲ್ಲಿನ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಏನಂದ್ರೆ, ನೀವು ಹೆದರಬೇಡಿ ರಕ್ಷಣಾ ವೇದಿಕೆಯವರೇ, ನಿಮ್ಮ ಹಿಂದೆ ನಾವು ಅದೇವಿ, ಯಾವುದೇ ತೊಂದರೆ ಬಂದರೂ ಕೂಡ ನೀವು 5 ಪೈಸಾ ಕೊಡೋದು ಬೇಕಾಗಿಲ್ಲ ನಮ್ಮ ಕೋರ್ಟಿಗೆ, ಎಲ್ಲನೂ ನಾವು ಫ್ರೀಯಾಗಿ ನಡೆಸ್ತೀವಿ ಅಂತೇಳಿ ಆ ಎಲ್ಲ ಕೇಸುಗಳನ್ನು ಉಚಿತವಾಗಿ ನಡೆಸಿದ್ರು. ಲಾಸ್ಟ್ ಮೂಮೆಂಟಿಗೆ ಏನದ ಅಲ್ಲಿ ನ್ಯಾಯಾಲಯದೊಳಗೆ ಅದೊಂದು ಮೂತ್ರಿ ಗಬ್ಬೆದ್ರ ಅರ್ಥ ಇತ್ತು. ನಾವು ಹೋದ್ವಿ, ಅದೇ 14 ಮಂದಿ ಕೂಡಿ ಕೋರ್ಟಿಗೆ ಹಾಜರಾಗಕ್ಕೆ ಹೊಂಟಿದ್ವಿ. ಆ ವಾಸನೆ ತಡ್ಕೊಳ್ಳೋದು ನಮ್ಮ ಕಡೆಯಿಂದ ಆಗಲಿಲ್ಲ. ನಾವೇನು ಮಾಡಿದ್ವಿ, ಧಿಕ್ಕಾರ ಧಿಕ್ಕಾರ ಅಂತ ಅಲ್ಲಿ ಚಾಲು ಮಾಡಿಬಿಟ್ವಿ 14 ಮಂದಿ. ಧಿಕ್ಕಾರ ಧಿಕ್ಕಾರ ಅಂತ ಸುಬ್ರಹ್ಮಣ್ಯಂ ಸಾಹೇಬ್ ಅಂತೇಳಿ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಅವರು. ಅವ್ರು ಏನು ಮಾಡಿದ್ರು, ಅವ್ರು ಯಾರು ಗಲಾಟೆ ಮಾಡಕತ್ತಾರ ಒದ್ದು ಒಳಗೆ ಹಾಕಂದ್ರು. ಯಾರು ಪುಟ್ಟಸ್ವಾಮಿ ಅಂತೇಳಿ ಇಲ್ಲಿ ಇದ್ರು ಅವರು DSP. ಆ ಪುಟ್ಟಸ್ವಾಮಿ ಬಂದು ಮಾನ್ಯವರು ನಿಮ್ಮನ್ನು ಒಳಗೆ ಹಾಕನಾಕತ್ತಾರೆ ಸಾಹೇಬರು, ದಯವಿಟ್ಟು ನೀವು ಇಲ್ಲಿ ಹೋಗಿ ಬಂದು ಇಲ್ಲಾಂದ್ರೆ ಅರೆಸ್ಟ್ ಮಾಡ್ತೀವಿ ಅಂದರು. ಮತ್ತೆ ಜೋರು ಕೂಗಿದ್ವಿ, ಅವ್ರಿಗೆ ನಾವು ಭೇಟಿ ಆಗ್ಬೇಕಂದ್ವಿ. ಸಾಹೇಬ್ರಿಗೆ ನಾವು ಭೇಟಿ ಹಾಕಿ ಅಂದಾಗ ತೊಗೊಂಡು ಹೋದ್ರೆ ನಮ್ಮ 14 ಮಂದಿನ ಒಯ್ದು ನಿಲ್ಲಿಸಿದ್ರು. ಸಾಹೇಬರು ಸುಬ್ರಹ್ಮಣ್ಯಂ ಸಾಹೇಬ್ರು ಕೂತಿದ್ರು. ಏ ಏನರಪ್ಪ ಗಲಾಟೆ ಏನು ಏನಂದ್ರು. ದಯವಿಟ್ಟು ಸಾಹೇಬ್ರೆ ನಾವು ನಮ್ಮ ವಿನಂತಿ ಇದೆ, ದಯವಿಟ್ಟು ತಾವು ಕೇಳಬೇಕು. ಮ್ಯಾಜಿಸ್ಟ್ರೇಟ್ ಅವರು ಸೆಷನ್ಸ್ ಕೋರ್ಟ್ ಏನು ಹೇಳ್ರಿ ಅಂದ್ರು. ನಮ್ಮ ಸುರೇಶ್ ಬಿಜಾಪುರ ಅಂತೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಕೀಲರು ಕಲಾಶರು ಕೂಡ ಗೊತ್ತಿದೆ. ಅದನ್ನು ತೋರಿಸಿದ್ರು, ಹೋಗಿ ಪಟ್ಟ ನಾವು ಮುಂದಿಟ್ಬಿಟ್ಟು ಕೂತಿದ್ರು ಅವರು. ಆ ವಿಡಿಯೋ ಅವ್ರು ಮುಂದಿಟ್ಬಿಟ್ಟಾಗ ನೋಡಿದ್ರು ಅವರು, ನಮ್ಮನ್ನೆಲ್ಲ ಬಿಟ್ಟರು. ನೋಡಿ ಏನಂದ್ರು, ಏ ಕರಿ ಅವನಂದ್ರು. ಆ PWD ಮತ್ತು ಮಹಾನಗರ ಪಾಲಿಕೆ ಯಾರು ಸಂಬಂಧಪಟ್ಟ ಇಂಜಿನಿಯರ್ಗಳು ಅವ್ರನ್ನ ಇವರೆಲ್ಲ ಕರೆಸ್ಬಿಟ್ರು. ಕರೆಸಿ 5 ಮಿನಿಟ್ ವರ್ಕ್ ಚಾಲೂನೇ ಆಗಿಬಿಡ್ತು. 2 ದಿವಸನ ಕಂಪ್ಲೀಟ್ ಆಯಿತು, ಭಾಳ ಕ್ಲೀನ್ ಆಯಿತು. ಮುಂದೆ ಒಂದು 5-6 ತಿಂಗಳಾದ್ಮೇಲೆ ಮತ್ತೆ ಯಥಾಸ್ಥಿತಿನೇ ಆಯಿತು. ಈಗೂ ಕೂಡ ಅದೇ ಯಥಾಸ್ಥಿತಿ ಇದೆ, ಇರಲಿ. ಇಂಥ ಒಂದು ಒಳ್ಳೆಯ ಹೋರಾಟದ ಜೊತೆಗೆ ನಾವು ನೀವೆಲ್ಲ ಕೂಡಿ ಮಾಡೋಣ. ಇಲ್ಲಿ ಯಾರು ನಾ ಅಧ್ಯಕ್ಷ ಇದ್ದೀನಿ ಅಂತೇಳಿ ನಾನು ಜಂಬ ಕೊಡಿಸ್ಕೊಳ್ಳೋದಂಥ ವಾತಾವರಣವೂ ಅಲ್ಲ. ಎಲ್ಲರೂ ಏನಾದ್ರು ಸಹೃದಯದಿಂದ, ಸಹಪ್ರೀತಿಯಿಂದ, ಸಂಪ್ರೀತಿಯಿಂದ ಎಲ್ಲರೂ ಕೂಡಿ ಒಂದು ಹೋರಾಟ ಮಾಡೋದ್ರ ಜೊತೆಗೆ ತಿಂಗಳಿಗೆ ಒಳಗೆ ಒಂದು 2 ಮೀಟಿಂಗ್ಗಳನ್ನು ಮಾಡೋಣ. ಮತ್ತು ಮಹಿಳಾ ಘಟಕ, ಯಾಕಂದ್ರೆ ಮಹಿಳೆಯರು ಭಾಳ ಸಾಕಷ್ಟು ಮಹಿಳೆಯರು ನಾವು ಘಟಕ ಮಾಡಿದಾಗ 1500 ಮಹಿಳೆಯರಿದ್ದರು ಮತ್ತು 200 ಘಟಕಗಳಿದ್ವು. ಎಲ್ಲ ಓಣಿ ಓಣಿ ಘಟಕ ಮಾಡಿದ್ವಿ ನಾವು. ಅದಕ್ಕೆ ನೀವು ಏನು ಮಾಡ್ರಿ ಮಹಿಳೆಯರು ಅಂದರೆ ನಿಮ್ಮ ನಿಮ್ಮ ಓಣಿ ಒಳಗೆ ಒಬ್ಬೊಬ್ಬರನ್ನ ಅಲ್ಲಿ ಬಡಾವಣೆಯ ಘಟಕದ ಅಧ್ಯಕ್ಷರನ್ನ ನೀವು ಮಾಡ್ರಿ. ಅವ್ರನ್ನ ಏನಾದ್ರು ಒಂದು ದೊಡ್ಡ ಸಭೆ ಒಳಗೆ ಅವರಿಗೆಲ್ಲ ನಾವು ಸನ್ಮಾನ ಮಾಡೋಣ. ಮತ್ತು ಜಿಲ್ಲಾ ಘಟಕ ಆಯಿತು, ವಲಯ ಘಟಕ, ಗ್ರಾಮೀಣ ಘಟಕ, ತಾಲೂಕು ಘಟಕ ಮತ್ತು ಮಹಿಳಾ ಘಟಕ, ವಿದ್ಯಾರ್ಥಿ ಘಟಕ, ಯುವ ಘಟಕ, ಈ ರೀತಿಯಾಗಿರ್ತಕ್ಕಂಥ ಘಟಕಗಳನ್ನು ನಾವು ಸಂಪೂರ್ಣವಾಗಿ ಮಾಡೋಣ. ಈ ಕನ್ನಡದ ಯಾರು ಎಲ್ಲರೂ ಏನಾದ್ರು ರಾಜಕಾರಣಿ ಬಡ್ದಾಡ್ತಾರೆ, ದುಡ್ಡಿಗೆ ಬಡ್ದಾಡ್ತಾರೆ, ಹಾಂ ಮಾಡಲಿ, ಅವರು ವೈಯಕ್ತಿಕ ಅದು. ಆದ್ರೆ ಈ ಸಂಘಟನೆ ಇದ್ದುಕೊಂಡು ನಾವು ಒಂದು ಕೆಟ್ಟ ಕೆಲಸವನ್ನು ಮಾಡಲಾರ್ದೇ ಒಂದು ಒಳ್ಳೆಯ ಕೆಲಸದ ಜೊತೆಗೆ ನಾವೆಲ್ಲ ಭಾಗಿಯಾಗೋಣ, ಕನ್ನಡದ ಅಸ್ಮಿತೆಯನ್ನು ಉಳಿಸೋಣ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ಇಲ್ಲಿಗೆ ನಾನು ಮುಗಿಸ್ತೀನಿ. ಟಿಫನ್ ವ್ಯವಸ್ಥೆ ಇದೆ ಚಾನ್ಸ್.
ಇವರೆಲ್ಲರೂ ಸಹಿತ ಜಿಲ್ಲಾ ಘಟಕಕ್ಕೆ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಇವರೆಲ್ಲರನ್ನ ಆಯ್ಕೆ ಮಾಡಲಾಗ್ತಾ ಇದೆ. ಗೀತಾ ವೈದ್ಯರವರು ಕೂಡ ನಗರ ಅಧ್ಯಕ್ಷರನ್ನಾಗಿ ಶ್ರೀಮತಿ ಭಾರತಿ ಟಂಕಸಾಲಿ ಅವರು ಆದೇಶವನ್ನು ಮಾಡ್ತಾರೆ. ಅದಕ್ಕಾಗಿ ಗೀತಾ ವೈದ್ಯ.
ಸಂತೋಷ್ ಚಿನ್ವಾಲ ಮತ್ತು ಉತ್ಕೃಷ್ಟ ಮಂದಾರ. ಸಂತೋಷ್ ಚಿನ್ವಾಲ ಮತ್ತು ಉತ್ಕೃಷ್ಟ ಮಂದಾರ.